ನಮಸ್ಕಾರ ಫ್ರೆಂಡ್ಸ್, ನಾನು ತುಂಬ ದಿನ ಆದಮೇಲೆ ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ನಾನು ಡ್ರೈ ಮಸಾಲೆ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಸ್ಪೂನ್ ಆಗಷ್ಟು ಕಡಲೆ ಬೀಜ, 1 ಚಿಕ್ಕ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಧನಿಯಾ ಕಾಳು, ಎಳ್ಳು ಮತ್ತು ಒಂದು ಮುಷ್ಟಿ ಆಗೋಷ್ಟು ಕೊಬ್ಬರಿ, ಒಂದೇ ಒಂದು ಬೆಳ್ಳುಳ್ಳಿ ಮತ್ತು 4 ಒಣಗಿರೋ ಕೆಂಪು ಮೆಣಸಿನ್ಕಾಯಿ, ಇಷ್ಟೆಲ್ಲ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಕಡಲೆ ಬೀಜನ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹುರ್ಕೊಂಡಾದ ತಕ್ಷಣ ನಾನು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೂಡ ಹಾಕಿ ಹುರಿತಾ ಇದ್ದೀನಿ. ಸೊ ಇದು ಸ್ವಲ್ಪ ಹುರಿದ ಮೇಲೆ ನೆಕ್ಸ್ಟ್ ನಾನು ಮನೇಲಿ ಒಣಗಿಸಿರೋ ಕೆಂಪು ಮೆಣಸಿನ್ಕಾಯಿ ಇದು 4 ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದೇ ಒಂದು ಚಿಕ್ಕ ಬೆಳ್ಳುಳ್ಳಿ, ಇದೂ ಸ್ವಲ್ಪ ಹೊತ್ತು ಹುರಿದ ಮೇಲೆ ಘಮ ಬಿಡುತ್ತೆ. ಇದಾದಮೇಲೆ ಇದ್ರ ಮೇಲೆ ಎಳ್ಳು ಮತ್ತು ಧನಿಯಾ ಕಾಳು ಮತ್ತು ಕೊಬ್ಬರಿ, ಒಂದು ಮುಷ್ಟಿ ಆಗೋಷ್ಟು ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಫ್ರೈ ಇನ್ನೇನು ಆಗ್ತಾ ಇದೆ ಅನ್ನೋಷ್ಟರಲ್ಲಿ ನಾನು ಫ್ಲೇಮ್ ಆಫ್ ಮಾಡಿದೆ. ಫ್ಲೇಮ್ ಆಫ್ ಮಾಡಿ ಇದೇ ಪ್ಯಾನಲ್ಲಿ ಇರಲಿ, ಆ ಬಿಸಿಗೆ ಇನ್ನೂ ಡ್ರೈ ರೋಸ್ಟ್ ಆಗುತ್ತೆ, ಇನ್ನೂ ಕ್ರಂಚಿ ಆಗುತ್ತೆ. ಮತ್ತು ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೇ ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಸೊ ಇದು ಫುಲ್ ತಣ್ಣಗಾಗೋ ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಬೇಳೆ ಎಲ್ಲ ಗೋಲ್ಡನ್ ಬ್ರೌನ್ ಆಗಿದೆ, ಒಂಚೂರು ಸೀದೋಗಿರಲಿಲ್ಲ, ಚೆನ್ನಾಗಾಗಿತ್ತು. ಮಸಾಲೆ ಸೀದಿಲ್ಲ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆ ಫ್ಲೇಮ್ ಆಫ್ ಮಾಡಿರೋ ಬಿಸಿಯಲ್ಲೇ ಇನ್ನೂ ಕ್ರಂಚಿ ಆಗುತ್ತೆ. ಸೊ ಇವಾಗ ಒಗ್ಗರಣೆಗೆ ನಾನು ಇಲ್ಲಿ 3 ಚಮಚ ಆಗೋಷ್ಟು ಎಣ್ಣೆ, ಆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಇದು ಎರಡು ಸ್ಪ್ಲಟರ್ ಆದಮೇಲೆ ಇದಕ್ಕೆ ಈರುಳ್ಳಿ, ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು 1 ಮುಷ್ಟಿ ಆಗೋಷ್ಟು ಕರಿಬೇವು ಸೊಪ್ಪು, ಇವೆರಡು ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಫುಲ್ ಈರುಳ್ಳಿ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದಮೇಲೆ ಇನ್ನೇನು ಫುಲ್ ಈರುಳ್ಳಿ ಫ್ರೈ ಆಗ್ತಾ ಇದೆ ಅನ್ನುವಾಗ ನಾನು ಫ್ಲೇಮ್ ಲೋ ಮಾಡಿಕೊಂಡು ಅಷ್ಟರಲ್ಲಿ ಮಿಕ್ಸಿ ಹಾಕ್ಕೊಂಡೆ. ಆಮೇಲೆ ಇಲ್ಲಿ ನಾನು ಇಷ್ಟು ತೊಂಡೆಕಾಯಿನ 4 ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೆ. ಒಂದೊಂದು ತೊಂಡೆಕಾಯಿನ ಇದನ್ನೂ ಕೂಡ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಅದು ಮೆತ್ತಗಾಗುತ್ತೆ. ಫ್ರೈ ಮಾಡುವಾಗ ಮಿಕ್ಸಿ ಹಾಕ್ಕೊಂಡೆ. ಇವಾಗ ಇನ್ನೂ ಫ್ರೈ ಆಗಲಿ, ತೊಂಡೆಕಾಯಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ 1 ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಅರಿಶಿನ. ಫ್ರೈ ಆದಮೇಲೆ ಉಪ್ಪು ಅರಿಶಿನ ಹಾಕ್ಕೊಂಡು ಇನ್ನೊಂದು ಸಲ ಕಲಿಸ್ಕೊಂಡೆ. ಆಮೇಲೆ ಇದಕ್ಕೆ ಮಿಕ್ಸಿಯಲ್ಲಿ ಹಾಕ್ಕೊಂಡಿರೋ ಪೌಡರ್ ಫುಲ್ ಹಾಕ್ತಾಯಿದ್ದೀನಿ. ಇದು ಒಂದು ಹೊತ್ತಿಗೆ ಅಷ್ಟೇ ನಾನು ಮಾಡ್ಕೊಂಡಿರೋದು. ಇದನ್ನ ಫುಲ್ ಹಾಕಿ ಫ್ಲೇಮ್ನ ಫುಲ್ ಲೋ ಮಾಡಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲ ಇದು ತಳ ಹತ್ತುತ್ತೆ. ನಾನು ಇದನ್ನ ಫಸ್ಟ್ ಮೇಲ್ಗಡೆ ಮಿಕ್ಸ್ ಮಾಡ್ಕೊತೀನಿ, ಇದಾದಮೇಲೆ ಫುಲ್ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ that ತಳ ಹತ್ತೋದ್ರಿಂದ ಅವಾಯ್ಡ್ ಮಾಡ್ಬೋದು. ಇದು ಕಡಲೆ ಬೀಜ ಹಾಕಿರೋ ಕಾರಣ ಬೇಗ ತಳ ಹತ್ತುತ್ತೆ. ಮಿಕ್ಸ್ ಮಾಡ್ಕೊತಾನೇ ಇದ್ದೆ ಲೋ ಫ್ಲೇಮಲ್ಲಿ 2 minutes, 2 to 3 minutes. So ready ಆಯಿತು ತೊಂಡೆಕಾಯಿ ಪಲ್ಯ. ಸೂಪರ್ ಟೇಸ್ಟಿ, ಟ್ರೈ ಮಾಡಿ. Thank you. ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ thank you ನಾನು ಮಾಡಿರೋ ಕುಕ್ಕಿಂಗ್ ವಿಡಿಯೋ ನೀವು ಟೈಮ್ ಮಾಡಿಕೊಂಡು ನೋಡೋದಕ್ಕೆ. Thank you so much.